ತುಂಬ ಜನ ಮದುವೆ ಬಗ್ಗೆ ಕೇಳ್ತಾ ಇದ್ದೀರಾ. ಹೌದು, ಶ್ರಾವಣಿ ಸುಬ್ರಹ್ಮಣ್ಯದಲ್ಲಿ ಮದುವೆ ನಡೀತಾ ಇದೆ. ಎಲ್ಲರೂ ಹೋಗಿ ಮನೆಗೆ ನೋಡಿ ಅತಿ ಶೀಘ್ರದಲ್ಲಿ. ಆಮ್, ಈಗ ಈ ನಾಟಕದ ಬಗ್ಗೆ ಹೇಳಬೇಕಂದ್ರೆ ಇದು ನನ್ನ ಮೊದಲನೇ ನಾಟಕ. ನಾನು ನೋಡ್ತಿರೋದು ಆಮ್, ಈ ಥರ ಬಂದು ಎಸ್ಪೆಷಲಿ ಬಾದಾಮಿಯಲ್ಲಿ ಬಂದು ನಾಟಕ ನೋಡ್ತಿರೋದು ಇದೊಂದು ನನಗೆ ಹೊಸ ಪ್ರಪಂಚ ಅಂತ ಅನ್ನಿಸ್ತಾ ಇದೆ. ಈ ಥರ ನಾನು ಯಾವತ್ತೂ ಎಲ್ಲೂ ನೋಡಿರಲಿಲ್ಲ. ಅದ್ಭುತವಾಗಿದೆ. ಒಂದು ಪ್ರತಿಯೊಂದು ಪಾತ್ರದಿಂದ ಇಲ್ಲಿ ಪಾತ್ರ ಹಿಂದೆ ಇರೋರಿಂದನೂ ಏನೋ ಕಲಿಯಕ್ಕೆ ಸಿಗ್ತಾ ಇದೆ ನನಗೆ. ಆ್ಯಕ್ಚುಲಿ ನಾನೊಂದು ಪಾತ್ರ ಇಲ್ಲಿ ಮಾಡಬೇಕಾಗಿತ್ತು, ಕೀರ್ತಿ ಅನ್ನೋ ಪಾತ್ರ. ಆದರೆ ಇವತ್ತು ನಾನು ಬರೋದು ತಡ ಆಗೋಯ್ತು. ನೈಟೆಲ್ಲ ಶೂಟ್ ಮುಗಿಸಿ ಬೆಳಗ್ಗೆವರೆಗೂ ಲೆವೆನ್ ಓ ಕ್ಲಾಕ್ವರೆಗೂ ಶೂಟ್ ಮುಗಿಸಿ ಬಂದೆ ಇವತ್ತು. ಹಾಗಾಗಿ ಆಮ್, ಅಲ್ಲಿಂದ ಬಿಟ್ಟು ಇಲ್ಲಿ ತಲುಪೋದು ಲೇಟ್ ಆಗಿದ್ದು. ಆ, ಬಂದು ಪ್ರಾಕ್ಟೀಸ್ ಇಲ್ಲದೆ ಇಲ್ಲಿ ಬಂದು ಮಾಡೋಕ್ಕಾಗಲ್ಲ ಅಂತ ಮಾಡ್ತಾ ಇಲ್ಲ. ಆದರೆ ನಿಮ್ಮ ಜೊತೆ ಎಲ್ಲ ಮೀಟ್ ಮಾಡಬೇಕು ಅಂತ ನಂಗೆ ತುಂಬ ಆಸೆ ಇತ್ತು. ಹಾಗಾಗಿ ನಿಮ್ಮ ಜೊತೆ ಎಲ್ಲ ಮಾತಾಡೋದಕ್ಕೆ ಇಲ್ಲಿ ಬಂದಿದ್ದೀನಿ. <laughs>